ಅಭಿವೃದ್ಧಿಯಲ್ಲಿ ತಾರತಮ್ಯ, ಹೀಗಾಗಿ ಪ್ರತ್ಯೇಕ ರಾಜ್ಯದ ಪತ್ರ. ಕಾಗವಾಡ ಶಾಸಕ Raju Kage. ನೀರಾವರಿ, ಶಿಕ್ಷಣ, ಆರೋಗ್ಯ ಹಾಗೂ ಸಮಗ್ರ ಅಭಿವೃದ್ಧಿ ವಿಚಾರವಾಗಿ ಉತ್ತರ ಕರ್ನಾಟಕಕ್ಕೆ ಯಾವುದೇ ಸರ್ಕಾರಗಳಾಗಲಿ ಅನ್ಯಾಯ ಮಾಡುತ್ತಾ ಬಂದಿವೆ. ಆದ ಕಾರಣದಿಂದ ನಾನು ಪ್ರತ್ಯೇಕ ರಾಜ್ಯವನ್ನಾಗಿ ಘೋಷಣೆ ಮಾಡಿ ಎಂದು ಸಿಎಂ ಸಿದ್ದರಾಮಯ್ಯಗೆ ಪತ್ರ ಬರೆದಿದ್ದೇನೆ ಎಂದು ಶಾಸಕ Raju Kage ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಬುಧವಾರ ಕಾಗವಾಡ ವಿಧಾನಸಭಾ ಕ್ಷೇತ್ರದ ಸಿದ್ದೇವಾಡಿ ಮಧುಬಾವಿ ಗ್ರಾಮದಲ್ಲಿ ಸುಮಾರು 40 ಲಕ್ಷ ವೆಚ್ಚದ ಎರಡು ಸಮುದಾಯ ಭವನ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಸ್ವತಂತ್ರ ಸಿಕ್ಕಾಗಿನಿಂದಲೂ ಉತ್ತರ ಕರ್ನಾಟಕಕ್ಕೆ ಅನ್ಯಾಯವಾಗುತ್ತದೆ, ಆಗುತ್ತಲೇ ಬಂದಿದೆ. ಈ ವಿಷಯದಲ್ಲಿ ರಾಜಕೀಯವೇನೂ ಇಲ್ಲ. ಯಾವುದೇ ಸರ್ಕಾರಗಳು ಬಂದರೂ ಉತ್ತರ ಕರ್ನಾಟಕಕ್ಕೆ ಅನುದಾನ, ಅಭಿವೃದ್ಧಿ ಹಾಗೂ ರಾಜಕೀಯ ವಿಚಾರವಾಗಿಯೂ ಅನ್ಯಾಯ ಮಾಡುತ್ತವೆ. ಇದೇ ಕಾರಣದಿಂದ ದಿವಂಗತ Umesh Katti ಬಳಿಕ ನಾನು ಕೂಡ ಒಬ್ಬ ಹಿರಿಯ ರಾಜಕೀಯ ನಾಯಕ, ಆದ್ದರಿಂದ ಪ್ರತ್ಯೇಕ ರಾಜ್ಯದ ಕೂಗು ಎತ್ತುವುದು ಆಶ್ಚರ್ಯಕರವೇನಲ್ಲ ಎಂದರು.
ಸರ್,
ಹೇಳೈತೆ.
ಉತ್ತರ ಕರ್ನಾಟಕ ಪ್ರತ್ಯೇಕ ಕೂಗು ಯಾಕಂತ ಸರ್? Umesh Katti ಅವ್ರ ಬಗ್ಗೆ ಮತ್ತೆ ತಾವೇ ಇದು ಮಾಡ್ತಾ ಇದ್ದೀರಿ.
ಅಲ್ಲಿ ನಮಗೆ ಅನುದಾನದ ಕೊರತೆ ಇದೆ, ನಮಗೆ ಅನ್ಯಾಯ ಆಗ್ತಾ ಇದೆ. ನೀರಾವರಿ ಆಗಲಿ, ಶಿಕ್ಷಣ, ಆರೋಗ್ಯ ಎಲ್ಲ ಥರದಿಂದ ನಮಗೆ ಒಂದು ಮತ್ತು ಆ ಭಾಗದವರಿಗೆ ಒಂದು ಆಗ್ತಾ ಇರೋದ್ರಿಂದ ನಮ್ಮದು ನಾವು ಮಾಡಿಕೊಟ್ರೆ ನಾವು ನಮ್ಮದು ನಾವು ಪ್ರಗತಿಯನ್ನು ಮಾಡ್ಕೋತೀವಿ, ನಮಗೆ ಫಂಡ್ಸ್ ಹೆಚ್ಚು ಬರ್ತಾವೆ ಅಂತೇಳಿ ನಮ್ಮ ಒಂದು ಕೂಗು. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅನ್ನುವಂಥದ್ದು ವಿನಂತಿ ನಂದು.
ಸರ್, ಸರ್ಕಾರ ತಮ್ಮದೇ ಇದೆ, ಯಾಕೆ ಅನುದಾನ ಕಡಿಮೆ ಆಗ್ತಾ ಇದೆ ಅಂತ?
ಯಾವೇ ಸರ್ಕಾರದಲ್ಲಿ, ನಮ್ಮ ಸರ್ಕಾರದಲ್ಲಿ, ವಿರೋಧ ಪಕ್ಷದ ಸರ್ಕಾರದಲ್ಲಿ ಉತ್ತರ ಕರ್ನಾಟಕ ಮೊದಲೇ ನಡ್ಕೊಂಡು ಈಗ ಸ್ವತಂತ್ರ ಸಿಕ್ಕಾಗಿಂದನೂ ಅನ್ಯಾಯ ಆಗೈತಿ.
ಸರ್, ಈಗ
ಸರ್, Raju Kage ಅವರು ಉಪಾಧ್ಯಕ್ಷರಾದರು DCC ಬ್ಯಾಂಕ್ಗೆ.
ಲಕ್ ಮೇಲೆ ಲಕ್ ಸರ್, ಅವಿರೋಧವಾಗಿ ಆಯ್ಕೆ ಆಗ್ತಾರೆ, ಅವಿರೋಧವಾಗಿ ಉಪಾಧ್ಯಕ್ಷ ಸ್ಥಾನ ಯಾಕ ಏನು ಸಿಗುತ್ತೆ ಸರ್?
ಈಗ
ಎಲ್ಲರೂ ಅನೌನ್ಸ್ಮೆಂಟ್ಲಿ ಎಲ್ಲರೂ ಒಕ್ಕಟ್ಟಾಗಿ ಮಾಡಿದ್ದಾರೆ. ಯಾವುದು ಅಧ್ಯಕ್ಷದು ಚುನಾವಣೆ ಆಗಿಲ್ಲ, ಉಪಾಧ್ಯಕ್ಷ ಆಗಿಲ್ಲ. ಅಲ್ಲಿ ಏನು ಪಂಗಡಗಳು ಇದ್ದು ಆ ಪಂಗಡಗಳು ಎರಡೂ ಕೂಡಿಸಿ ನಾನಾ ಮುಂದಾಳತ್ವ ತಗೊಂಡ ಎಲ್ಲ ಸರಿ ಮಾಡಿ ಮಾಡಿಸಿದೀವಿ.
ಸರ್, Raju Kage ಅವರು ಮಂತ್ರಿ ಸ್ಥಾನ ಸಿಗಬಹುದಾ ಅಂತ?
ನಾ ಆಕಾಂಕ್ಷಿದ್ದೀನಿ, ಹೋಗಿ ನಾಳೆ ಇವತ್ತು ಹೊಂಟಿದ್ದೀನಿ, ನಾಳೆ ಹೋಗಿ CM ಒತ್ತಾಯ ಮಾಡಿ ತಗೋತೀನಿ.
ಸರ್,
ಸರ್, ಸಚಿವ ಸಂಪುಟ ವಿಸ್ತರಣೆ ಆಗೋದು ಖಚಿತನ ಅಂತ ಸರ್?
ಸೌದಿ ಅವರ ಬೆಂಬಲದಿಂದ Raju Kage ಅವರು ಹೊರಗುಳಿದ್ರು ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ.
ಏನೆಲ್ಲ ಸುಳ್ಳು ಐತೆ ಅದು. ಯಾವ ಬೆಂಬಲ ಇಲ್ಲ, ಯಾವ ಪಕ್ಷ ಇಲ್ಲ. ಪಕ್ಷ ನೀವ ಅದನ್ನ ಟಿವಿ ಮಾಧ್ಯಮದವ್ರು ಸುಮ್ಮನೆ ಬೆಳೆಸಾದ್ರೆ ನಡ್ರಿ.
ಸರ್, ಸಚಿವ ಸಂಪುಟ ವಿಸ್ತರಣೆ ಆಗೋದು ಪಕ್ಕನ ಅಂತ ಸರ್?
ಒಂದೊಂದು ಸರ್, ಸರ್, ದೆಹಲಿ ಬಾಂಬ್.
ಆಗ್ತೈತಿ, ಅಸೆಂಬ್ಲಿ ಆದ್ಬೇಕಾಗ್ಬೋದು ಅಥವಾ ಮುಂಚಿತ.
ಈಗ ಸಚಿವ ಸಂಪುಟ ಪುನರ್ರಚನೆಯ ವಿಚಾರವಾಗಿ ಮಾತನಾಡಿದ ಅವರು, ಸಚಿವ ಸಂಪುಟ ವಿಸ್ತರಣೆ ಆಗುವುದರ ಖಚಿತ ಅಧಿವೇಶನದ ನಂತರ ಇಲ್ಲ, ಅದರ ಮುಂಚಿತವಾಗಿ ಆಗುತ್ತದೆ. ವಿಸ್ತರಣೆ ಆದರೆ ನಾನು ಕೂಡ ಒಬ್ಬ ಪ್ರಬಲ ಸಚಿವ ಸ್ಥಾನದ ಆಕಾಂಕ್ಷಿ, ನಾನು ಹಿರಿಯ ಶಾಸಕ, ನನಗೂ ಕೂಡ ಸಚಿವ ಸ್ಥಾನ ಸಿಗ್ತದೆ. ನಾಳೆ ಬೆಂಗಳೂರಿಗೆ ತೆರಳಿ ಸಚಿವ ಸ್ಥಾನದ ಬಗ್ಗೆ ಮುಖ್ಯಮಂತ್ರಿ ಅವರಿಗೆ ಒತ್ತಾಯ ಮಾಡಿ ಸಚಿವ ಸ್ಥಾನ ಪಡೆದುಕೊಳ್ಳುವೆ ಎಂದು ಹೇಳಿದರು. ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ವಿನಾಯಕ ಬಾಗಡಿ, ಮಹಾದೇವ್ ಕೋರೆ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ನಿಜಗುನಿ ಮಗ್ದುಂ, ಮುಖಂಡರಾದ ಅಶೋಕ್ ಪೂಜಾರಿ, ಕೆಆರ್ ಪಾಟೀಲ್, ಶಿವಾನಂದ್ ಮಗ್ದುಂ, ಸಂಜಯ್ ಅದಾಟೆ, ಶಿವಾನಂದ್ ಇಬ್ರಾಹಿಂಪುರ್, ಸಿದ್ದರಾಯ ತೋಡ್ಕರ್, ರಾವ್ ಸಾಬ್ ಚೌಗ್ಲಾ, ಅಶೋಕ ಸೂರ್ಯವಂಶಿ, ಅಸ್ಲಾಂ ಮುಲ್ಲಾ, ಮನೋಹರ್ ಪೂಜಾರಿ, ಗಿರಿಮಲ್ಲ ಇಬ್ರಾಹಿಂಪುರ್, ಉದಯ್ ಪವಾರ್, ವಿಠಲ್ ಅವಳೆ, ಸುಖದೇವ್ ಬಾಗಡಿ, ಸಾಗರ್ ಬಾಗಡಿ, ಅವಿನಾಶ್ ಬಾಗಡಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವಿಜಯ ಮಹಾಂತೇಶ್ ಅರಕೇರಿ, ಕನ್ನಡಮ್ಮ ನ್ಯೂಸ್, ಕಾಗವಾಡ.